ಹಿಮಾಲಯದ ಕಣಿವೆಗಳ ಮಧ್ಯೆ ಅಲಕಾನಂದ ನದಿ ಶಾಂತವಾಗಿ ಹರಿಯುತ್ತಿದ್ದ ಕಾಲವದು. ನದಿಯ ತೀರದಲ್ಲಿ ಒಂದು ಶಿಲೆಯ ಮೇಲೆ ಸಣ್ಣ ದೇವಾಲಯವಿತ್ತು, ಮಾ ಧಾರಿ ದೇವಿಯ ಮಂದಿರ. ಐದು ಶತಮಾನಗಳಿಂದ ಆ ದೇವಿ ಅಲ್ಲಿ ವಿರಾಜಿಸುತ್ತಿದ್ದಳು. ದಿನದ ಮೂರು ಸಮಯಗಳಲ್ಲಿ ಅವಳು ರೂಪ ಬದಲಾಯಿಸುತ್ತಾಳೆ ಎನ್ನುವ ಜನನಂಬಿಕೆ. ಬೆಳಿಗ್ಗೆ ಬಾಲೆಯಾಗಿ, ಮಧ್ಯಾಹ್ನ ಯುವತಿಯಾಗಿ, ರಾತ್ರಿ ವೃದ್ಧೆಯಾಗಿ. ಗ್ರಾಮದವರು ಅವಳನ್ನ ಕೇವಲ ದೇವಿ ಎಂದು ಮಾತ್ರ ನೋಡುತ್ತಿರಲಿಲ್ಲ. ಅವಳು ಅವರ ರಕ್ಷಕಿ, ಚಾರ್ಧಾಮಗಳ ಪಾಲಕಿ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಸರ್ಕಾರವೊಂದು ಹೊಸ ಯೋಜನೆಯನ್ನ ಕೈಗೊಂಡಿತು. ಅಲಕಾನಂದ ನದಿಯ ಮೇಲೆ ದೊಡ್ಡ ಅಣೆಕಟ್ಟು ಕಟ್ಟಬೇಕೆಂದು. ಅದರ ಅಡಿಯಲ್ಲೇ ಧಾರಿ ದೇವಿಯ ಶಿಲೆ ಬರುವುದಿತ್ತು. ಮಾ ಧಾರಿ ದೇವಿಯನ್ನ ಸ್ಥಳಾಂತರಿಸಬೇಕು ಎಂದು ಅಧಿಕಾರಿಗಳು ಹೇಳುತ್ತಾರೆ. ಗ್ರಾಮಸ್ಥರ ಹೃದಯವು ಛಿದ್ರವಾಗುತ್ತೆ. ಮಾ ದಾರಿಯನ್ನ ಅಲ್ಲಿಂದ ಕದಲಿಸಬೇಡಿ, ಅವರು ನಮ್ಮ ಪ್ರಾಣ ಎಂದು ಮಹಿಳೆಯರು ಕಣ್ಣೀರು ಹಾಕುತ್ತಾರೆ. ಹೋರಾಟ ಪ್ರಾರಂಭವಾಗುತ್ತೆ. ಮೂರು ವರ್ಷಗಳ ಕಾಲ ದೇವಿ ಸೇವಾ ಸಮಿತಿಯವರು ಧರಣಿ ನಡೆಸುತ್ತಾರೆ. ದೇವಾಲಯದ ಮುಂದೆ ನೂರಾರು ಜನರು ಉಪವಾಸ ಇರುತ್ತಾರೆ. ಅದಕ್ಕೂ ಮೀರಿದ ಹೋರಾಟದ ನಂತರ ಸರ್ಕಾರ ತನ್ನ ಹಠವನ್ನ ಬಿಡುವುದಿಲ್ಲ. ಅದು ಜೂನ್ ಹದಿನಾರು ಎರಡ್ ಸಾವಿರದ ಹದಿಮೂರು, ಬೆಳಿಗ್ಗೆ ಎಂಟು ಗಂಟೆ. ಆಕಾಶ ಮೋಡಗಳಿಂದ ಕತ್ತಲಾಗಿದೆ. ಮೂರು ಪುರೋಹಿತರು ಮತ್ತು ಇಬ್ಬರು ಗ್ರಾಮಸ್ಥರು ದೇವಿಯ ವಿಗ್ರಹವನ್ನ ಶಿಲೆಯಿಂದ ಬೇರ್ಪಡಿಸುತ್ತಿದ್ದರು. ಸಮಿತಿಯ ಹಿರಿಯರು ಕೈಗಳನ್ನ ಜೋಡಿಸಿ ಹೇಳಿದರು, ಅಮ್ಮ, ನಮಗೆ ಕ್ಷಮಿಸು, ನಾವು ಬಲವಂತದಲ್ಲಿ ಇದ್ದೇವೆ. ಅಷ್ಟರಲ್ಲಿ ಆಕಾಶದಲ್ಲಿ ಭೀಕರ ಗರ್ಜನೆ, ಮಿಂಚು ಮತ್ತು ಮಳೆಯು ಪ್ರಾರಂಭವಾಯಿತು. ದೇವಿಯ ವಿಗ್ರಹವನ್ನ ಎತ್ತಿ ಹೊಸ ಚಬುತೆರೆಯ ಮೇಲೆ ಇಡುತ್ತಿದ್ದಂತೆಯೇ ಎಲ್ಲರೂ ನಡುಗಿದರು. ಆ ಕ್ಷಣದಲ್ಲಿ ಎಲ್ಲರ ಮನದಲ್ಲಿ ಒಂದು ಭಯ ಮೂಡಿತು, ಮಾ ಕೋಪಗೊಂಡಿದ್ದಾಳೆ. ಸಂಜೆ ಆರು ಮೂವತ್ತಕ್ಕೆ ಸ್ಥಳಾಂತರ ಪೂರ್ಣವಾಯಿತು. ಅದಾದ ಕೇವಲ ಒಂದು ಗಂಟೆಯ ಬಳಿಕ ಏಳು ಮೂವತ್ತಕ್ಕೆ ಕೇದಾರ್ನಾಥದಲ್ಲಿ ಮೇಘಸ್ಫೋಟವಾಯಿತು. ಆಕಾಶವೇ ಒಡೆದು ಬಿದ್ದಂತಾಗಿತ್ತು. ಬೆಳಿಗ್ಗೆ ಆಗುವಷ್ಟರಲ್ಲಿ ಪರ್ವತಗಳು, ನದಿಗಳು, ದೇವಾಲಯಗಳು ಎಲ್ಲವೂ ಪ್ರಳಯದ ಪ್ರವಾಹದಲ್ಲಿ ತೇಲಿ ಹೋದವು. ಸಾವಿರಾರು ಯಾತ್ರಿಕರು ಸಾವಿಗೀಡಾದರು. ಭಾರತದ ಇತಿಹಾಸದಲ್ಲಿ ಅತ್ಯಂತ ಭಯಾನಕ ಪ್ರಕೃತಿ ವಿಪತ್ತು ಎಂದೆನಿಸಿಕೊಂಡಿತು. ಜನರು ಹೇಳಿದರು, ಅಮ್ಮನನ್ನ ಅಲ್ಲಿಂದ ಕದಲಿಸಿದ್ದಕ್ಕೆ ಇದು ಸಂಭವಿಸಿದೆ. ಇದು ಪ್ರಕೃತಿಯ ಕೋಪವಲ್ಲ, ಬದಲಾಗಿ ಮಾ ಧಾರಿ ದೇವಿಯ ಶಾಪ. ಹಾಗಾದ್ರೆ ಇಷ್ಟು ಶಕ್ತಿಶಾಲಿ ಧಾರಿ ದೇವಿ ಯಾರು? ಬನ್ನಿ ತಿಳಿಯೋಣ. ಜನನಂಬಿಕೆಯ ಪ್ರಕಾರ ಬಹುಕಾಲದ ಹಿಂದಿನ ಕತೆ ಇದು. ಒಂದು ಹಳ್ಳಿಯಲ್ಲಿ ಏಳು ಸಹೋದರರು ಮತ್ತು ಒಬ್ಬ ಸಹೋದರಿ ವಾಸಿಸುತ್ತಿದ್ದಳು. ಆ ಕಿರಿಯ ಸಹೋದರಿ ಕಪ್ಪು ಮೆಣಸಿನಂತೆ ಮೈಬಣ್ಣ ಉಳ್ಳವಳು. ಆದರೆ ಹೃದಯದಲ್ಲಿ ಚಿನ್ನದಂತ ಮನಸ್ಸನ್ನ ಹೊಂದಿದ್ದಳು. ಅವಳು ತಮ್ಮ ಸಹೋದರರಿಗೆ ದೇವರಂತೆ ಸೇವೆಯನ್ನ ಸಲ್ಲಿಸುತ್ತಿದ್ದಳು. ಆದರೆ ಕೆಲ ಜ್ಯೋತಿಷಿಗಳು ಹೇಳಿದರು, ಈ ಹುಡುಗಿ ಬದುಕಿದ್ದರೆ ನಿಮ್ಮ ಕುಟುಂಬಕ್ಕೆ ಅನರ್ಥ ಎಂದು. ಆದ್ದರಿಂದ ಸಹೋದರರು ಆಕೆಯ ಮೇಲೆ ಕೋಪಗೊಂಡರು. ಒಂದು ಅಂಧರ ಅಮಾವಾಸ್ಯೆಯ ರಾತ್ರಿ ಅವರು ಆಕೆಯ ತಲೆಯನ್ನ ಕತ್ತರಿಸಿ ಅಲಕಾನಂದ ನದಿಗೆ ಬಿಟ್ಟರು. ನದಿ ಉಗ್ರವಾಗಿತ್ತು. ಕತ್ತರಿಸಿದ ಆ ಶಿರವು ವೇಗವಾಗಿ ಹರಿದು ದಾರಿ ಗ್ರಾಮದ ಬಳಿ ಬಂದು ಒಂದು ಶಿಲೆಗೆ ತಗುಲಿತು. ಆ ಸಮಯದಲ್ಲಿ ಒಬ್ಬ ದೋಬಿ ನದಿಯ ತೀರದಲ್ಲಿ ಕೆಲಸ ಮಾಡುತ್ತಿದ್ದ. ಅವನಿಗೆ ಒಂದು ಮನುಷ್ಯ ಮುಖದಂತೆ ತೋರಿ ಹತ್ತಿರ ಹೋದಾಗ ಅದು ಹೆಣ್ಣಿನ ರೂಪದ ತಲೆಯಾಗಿತ್ತು. ಅವನು ಹೆದರಿ ಹಿಂದೆ ಸರಿಯುತ್ತಿದ್ದಂತೆಯೇ ಆ ತಲೆಯಿಂದ ದಿವ್ಯವಾಣಿ ಕೇಳಿಸಿತು. ಭಯಪಡಬೇಡ, ನಾನು ಶಕ್ತಿಯ ರೂಪ, ನನ್ನನ್ನು ಇಲ್ಲಿ ಸ್ಥಾಪಿಸು, ನಾನು ನಿನ್ನ ಹಳ್ಳಿಯನ್ನ ಕಾಪಾಡುತ್ತೇನೆ ಎಂದು. ಅವನು ಅದೇ ಸ್ಥಳದಲ್ಲಿ ಆ ತಲೆಯನ್ನ ಶಿಲೆಯ ಮೇಲೆ ಸ್ಥಾಪಿಸಿದನು. ಅದು ಇಂದು ಮಾದಾರಿ ದೇವಿಯ ಮೂಲ ವಿಗ್ರಹ. ಆಕೆಯ ದೇಹದ ಕೆಳಭಾಗ ಕಾಲಿಮಠ ಎಂದು ಕರೆಯಲ್ಪಡುವ ಸ್ಥಳದಲ್ಲಿ ಪೂಜಿಸಲ್ಪಡುತ್ತೆ. ಈ ರೀತಿ ದ್ವಿಭಾಗ ಪೂಜೆ ಪದ್ಧತಿ ಭಾರತದಲ್ಲಿ ಅತ್ಯಂತ ಅಪರೂಪ. ಈ ದೇವಿಯ ಅದ್ಭುತ ರೂಪಾಂತರಗಳು. ದಿನದ ಬೆಳಕಿನ ಪ್ರಕಾರ ದೇವಿಯ ಮುಖವು ಬದಲಾಗುತ್ತೆ. ಬೆಳಿಗ್ಗೆ ಅವಳ ಮುಖದಲ್ಲಿ ಬಾಲೆಯ ನಗುವು, ಮಧ್ಯಾಹ್ನ ಯುವತಿಯ ಕಿರಣ, ರಾತ್ರಿ ವೃದ್ಧೆಯ ಕರುಣೆ. ಇದು ಕೇವಲ ಕಥೆಯಲ್ಲ, ಅನೇಕ ಭಕ್ತರು ತಮ್ಮ ಕಣ್ಣಾರೆ ಈ ರೂಪಾಂತರವನ್ನ ನೋಡಿದ್ದಾರೆ. ವಿಜ್ಞಾನಿಗಳ ಪ್ರಕಾರ ಇದು ಬೆಳಕು ಛಾಯೆಯ ವಿಶಿಷ್ಟ ಶಿಲ್ಪಕಲೆಯ ಫಲ. ಆದರೆ ಭಕ್ತರ ಪ್ರಕಾರ ಇದು ಮಾದಾರಿಯ ಜೀವಂತ ಚೇತನ ಶಕ್ತಿ. ಮಾದಾರಿಯು ಪ್ರಕೃತಿಯ ದೇವತೆ. ಆಕೆಯ ಕೋಪ ಮತ್ತು ಎಚ್ಚರಿಕೆಯನ್ನ ಅನೇಕ ಬಾರಿ ಜನರುಗಳು ಅನುಭವಿಸಿದ್ದಾರೆ. ಉದಾಹರಣೆಗೆ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲೂ ಒಮ್ಮೆ ಸ್ಥಳೀಯ ರಾಜನು ದೇವಿಯನ್ನ ಸ್ಥಳಾಂತರಿಸಲು ಯತ್ನಿಸಿದಾಗ ಆ ಕ್ಷಣವೇ ಭೂಕುಸಿತ ಸಂಭವಿಸಿತು. ಅಂದಿನಿಂದ ನಂಬಿಕೆ ಬಲವಾಯಿತು. ಮಾದಾರಿಯನ್ನ ಕದಿಯುವುದು ಅಂದರೆ ಪ್ರಕೃತಿಯ ಕೋಪವನ್ನ ಆಹ್ವಾನಿಸುವುದು ಎಂದು. ಎರಡ್ ಸಾವಿರದ ಹದಿಮೂರರ ಪ್ರಳಯದ ನಂತರವೂ ಜನರು ಹೇಳುತ್ತಾರೆ, ಮಾದಾರಿ ದೇವಿಯ ಕೋಪದ ನಂತರ ಪರ್ವತಗಳು ನಡುಗಿದವು, ನದಿಗಳು ಉಕ್ಕಿದವು ಮತ್ತು ಮಾನವನು ತನ್ನ ಅಹಂಕಾರವನ್ನ ಕಳೆದುಕೊಂಡನು. ಇಂದಿಗೂ ಅಲಕಾನಂದ ನದಿಯ ತೀರದಲ್ಲಿ ಮಾದಾರಿ ದೇವಿಯ ಮಂದಿರ ನಿಂತಿದೆ. ಪರ್ವತದ ಮೇಲೆ ಗಾಳಿಯಲ್ಲಿ ಹೂಗಳ ವಾಸನೆ ಮತ್ತು ನದಿಯ ರೋಮಾಂಚಕ ಶಬ್ದದ ನಡುವೆ ಯಾರಾದ್ರೂ ಹತ್ತಿರ ಹೋಗಿ ಕಣ್ಣು ಮುಚ್ಚಿದರೆ ಒಂದು ಧ್ವನಿ ಕೇಳುತ್ತೆ, ನನ್ನನ್ನ ಕದಡಬೇಡಿ, ನಾನು ಪ್ರಕೃತಿಯ ತಾಯಿ. ಇದು ಕೇವಲ ಪೌರಾಣಿಕ ಕಥೆಯಲ್ಲ, ಇದು ನಂಬಿಕೆಯ ಪ್ರತಿರೂಪ. ಮಾದಾರಿ ದೇವಿ ನಮಗೆ ಹೇಳುತ್ತಾಳೆ, ಪ್ರಕೃತಿಯನ್ನ ಗೌರವಿಸು, ನಂಬಿಕೆಯನ್ನ ಕಾಪಾಡು ಮತ್ತು ಶಕ್ತಿಯನ್ನ ಅರ್ಥ ಮಾಡು.